ಸ್ನೇಹಿತರೆ, ನಮಗೆ ಬರುವ ಸಾಮಾನ್ಯ ಕಾಯಿಲೆ ಅಂದರೆ ಅದು ಜ್ವರವೇ. ಬಹಳಷ್ಟು ಜನರಿಗೆ ಈ ಜ್ವರ ಬಿಟ್ಟು ಬಿಟ್ಟು ಬರ್ತಾ ಇರ್ತದೆ, ಹೋಗೋದೇ ಇಲ್ಲ. 15 ದಿನಕ್ಕೊಮ್ಮೆ, ತಿಂಗಳಿಗೊಮ್ಮೆ ಈ ಜ್ವರದ ಅನಾರೋಗ್ಯ ಅವರನ್ನು ಕಾಡುತ್ತಲೇ ಇರ್ತದೆ. ವಿಪರೀತದ ಜ್ವರದಿಂದ ಬಳಲುವವರು ಸಾಕಷ್ಟು ಜನರಿದ್ದಾರೆ. ಹಾಗೆ ಈ ಜ್ವರದಿಂದ ಉಲ್ಬಣಗೊಂಡು ಸಾವನ್ನು ಕೂಡ ಅಪ್ಪಿದವರು ಬಹಳಷ್ಟು ಜನರಿದ್ದಾರೆ. ಈ ಜ್ವರಕ್ಕೆ ಪರಿಹಾರ ಏನು? ಈ ಜ್ವರಕ್ಕೆ ಒಂದು ಯಂತ್ರ ಮಂತ್ರ ಅನ್ನೋದಿದೆಯಾ ಅಂತ ನೀವು ಯೋಚಿಸುತ್ತಿರಬಹುದು. ಜ್ಯೋತಿಷ್ಯ ಗ್ರಂಥದಲ್ಲಿ ಜ್ವರಕ್ಕೆ ಒಂದು ವಿಶೇಷವಾದ ಯಂತ್ರವಿದೆ. ನಿಮ್ಮ ಮನೆಯಲ್ಲಿ ಯಾರಿಗಾದರೂ ಪದೇ ಪದೇ ಜ್ವರ ಬರ್ತಾ ಇದ್ದರೆ, ಜ್ವರದಿಂದ ಅವರ ಅನಾರೋಗ್ಯ ಉಲ್ಬಣಗೊಳ್ತಾ ಇದ್ದರೆ, ನೀವು ಈ ಯಂತ್ರವನ್ನು ಸಿದ್ಧಪಡಿಸಿ ಅವರಿಗೆ ಕಟ್ಟಿದರೆ ಅಥವಾ ಅವರ ಹಾಸಿಗೆಯ ಬಳಿ ಇಟ್ಟರೆ ಅವರ ಜ್ವರ ತನ್ನಿಂದ ತಾನೇ ಗುಣವಾಗಿ ಬಿಡುತ್ತೆ ಮತ್ತು ಪದೇ ಪದೇ ಜ್ವರ ಬರುವುದು ಕೂಡ ಕಡಿಮೆಯಾಗುತ್ತೆ. ಈ ಯಂತ್ರವನ್ನು ನೀವು ನಿಮ್ಮ ವ್ಯಾನಿಟಿ ಬ್ಯಾಗ್, ಪರ್ಸುಗಳಲ್ಲಿ ಎಲ್ಲಿ ಬೇಕಾದರೂ ಇಟ್ಟುಕೊಳ್ಳಬಹುದು. ಇದರಿಂದಾಗಿ ಜ್ವರದ ಪ್ರತಿಶತ ಸ್ವಾಭಾವಿಕವಾಗಿ ಕಡಿಮೆಯಾಗಿ ಬಿಡುತ್ತೆ. ಆ ಯಂತ್ರ ಯಾವುದು, ಆ ಯಂತ್ರವನ್ನು ಯಾವ ರೀತಿ ಬಳಸಬೇಕು ಅನ್ನುವುದನ್ನು ನಾವು ಇಂದು ನಿಮಗೆ ತಿಳಿಸಿಕೊಡ್ತೇವೆ. ಬಂಧುಗಳೇ, ತಾವು ಇದೇ ಮೊದಲ ಬಾರಿಗೆ ನಮ್ಮ ಚಾನಲ್ಗೆ ಭೇಟಿ ನೀಡಿದ್ದರೆ ಈ ಕೂಡಲೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸ್ನೇಹಿತರೆ, ಇದೇ ನೋಡಿ ಜ್ವರಹರ ಯಂತ್ರ. ಇದರ ಶಕ್ತಿ ಅಪಾರವಾದದ್ದು. ಈ ಯಂತ್ರವನ್ನು ಯಾರಿಗಾದರೂ ಪದೇ ಪದೇ ಜ್ವರ ಬರುತ್ತಿದ್ದರೆ, ನಿಲ್ಲದೆ ಬಿಟ್ಟು ಬಿಟ್ಟು ಪದೇ ಪದೇ ಜ್ವರದಿಂದ ಅವರು ಬಳಲ್ತಾ ಇದ್ದರೆ, ಜ್ವರ ಕಡಿಮೆಯಾಗಬೇಕೆಂದರೆ ನೀವು ಈ ಯಂತ್ರವನ್ನು ಸಿದ್ಧಪಡಿಸಿ ಇಟ್ಟುಕೊಳ್ಳಿ. ಒಂದು ಒಳ್ಳೆಯ ಗುಣಮಟ್ಟದ ಕಾಗದದಲ್ಲಿ ಈ ಯಂತ್ರವನ್ನು ಬರೆದುಕೊಳ್ಳಿ. ನಂತರ ನಿಮ್ಮಿಷ್ಟದ ದೇವತೆಯನ್ನು ಭಕ್ತಿಯಿಂದ ಪ್ರಾರ್ಥನೆ ಮಾಡಿ, ಅರ್ಚನೆ ಮಾಡಿ ಮತ್ತು ಈ ಯಂತ್ರವನ್ನು ಪೂಜಿಸಿ. ಅನಂತರದಲ್ಲಿ ಈ ಯಂತ್ರವನ್ನು ಸಂಬಂಧಪಟ್ಟವರಿಗೆ ತಾಯತದಲ್ಲಿ ಹಾಕಿ ಕಟ್ಟಿ ಅಥವಾ ಅವರಿಗೆ ಇಟ್ಟುಕೊಳ್ಳಲು ಇದನ್ನು ಕೊಡಿ. ಪರ್ಸಿನಲ್ಲಿ, ಜೇಬಿನಲ್ಲಿ, ಆಫೀಸಿನಲ್ಲಿ, ವ್ಯಾನಿಟಿ ಬ್ಯಾಗಿನಲ್ಲಿ ಅಥವಾ ದಿಂಬಿನ ಕೆಳಗೆ, ಪುಸ್ತಕಗಳ ನಡುವೆ, ಬ್ಯಾಗ್ನಲ್ಲಿ ಎಲ್ಲಿ ಬೇಕಾದರೂ ಅವರು ಈ ಯಂತ್ರವನ್ನು ಇಟ್ಟುಕೊಳ್ಳಬಹುದು. ಹತ್ತಿರ ಇಟ್ಟುಕೊಂಡಷ್ಟು ಜ್ವರದ ಬಾಧೆಯಿಂದ ದೂರವಾಗ್ತಾ ಬರ್ತಾರೆ. ಈ ಯಂತ್ರದ ಶಕ್ತಿ ಅಪಾರವಾದದ್ದು ಸ್ನೇಹಿತರೆ. ಈ ಯಂತ್ರದ ಲಾಭವನ್ನು ನೀವು ಖಂಡಿತ ಪಡೆದುಕೊಳ್ಳುತ್ತೀರಿ ಎಂದು ನಾವು ಭಾವಿಸುತ್ತೇವೆ. ಧನ್ಯವಾದಗಳು.